Sindhanur ಬಿಜೆಪಿ ಮುಖಂಡ ಕೆ.kariyappa ಅವರ ನಿವಾಸದಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಇನ್ನು ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗೆ ಹಣ ತುಂಬಿಸಲು ಗಂಡಂದಿರ ಜೇಬಿನಿಂದ ಕದ್ದು ಅವರ ಹೆಂಡತಿಯರಿಗೆ ನೀಡುವುದೇ ಈ ಪಂಚ ಗ್ಯಾರಂಟಿ ಯೋಜನೆಯಾಗಿದೆ. ಇನ್ನು ಅಗತ್ಯ ವಸ್ತುಗಳ ಬೆಲೆ ಏರಿಸಿ ಜನಸಾಮಾನ್ಯರನ್ನ ಸಂಕಷ್ಟಕ್ಕೆ ದೂಡಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ರಾಜ್ಯ ಸರ್ಕಾರಕ್ಕೆ ವ್ಯಂಗ್ಯ ಮಾಡಿದರು. ಇನ್ನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹೊಸ ತೆರಿಗೆ ನೀತಿ ಜಾರಿಯಲ್ಲಿದೆ. ಇನ್ನು ಅದರ ಸಂಶೋಧನೆಗಾರಿಯೇ ಒಂದು ವಿಂಗ್ ಕೆಲಸ ಮಾಡ್ತದೆ. ಅರವತ್ತೊಂಬತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜನರನ್ನ ಬಲಿಪಶುಗಳನ್ನಾಗಿ ಮಾಡಿದೆ. ಇನ್ನು ಅಡುಗೆ ಎಣ್ಣೆಯಿಂದ ಹಿಡಿದು ಕುಡಿಯುವ ಎಣ್ಣೆವರೆಗೆ ದರ ಏರಿಸಲಾಗಿದ್ದು, ಇನ್ನು ಸ್ಟಾಂಪ್ ಡ್ಯೂಟಿ, ಅಬಕಾರಿ ಸುಂಕ ಹೆಚ್ಚಿಸಿ ಔರಂಗಜೇಬ್ ಜಜಿಯಾ ತಲೆದಂಡ ಹಾಕಿದ ರೀತಿಯಲ್ಲೇ ಸರ್ಕಾರ ಅಧಿಕಾರ ನಡೆಸಿದೆ. ಇನ್ನು ಇದೇ ಅವರ ಸಾಧನೆಯಾಗಿದೆ ಎಂದು ಆಪಾದಿಸಿದರು. ಅರಿಶಿನ ಕುಂಕುಮ ತಾಯಿ ಭುವನೇಶ್ವರಿ ಹಾಗೂ ಈ ನೆಲದ ಸಂಸ್ಕೃತಿಗೆ ಸಾಹಿತಿ ಭಾನು ಮುಸ್ತಾಕ್ ಭಾವನೆ ಪೂರಕವಾಗಿಲ್ಲ. ಇನ್ನು ಅವರು ಕೂಡ ಇಸ್ಲಾಂ ಸ್ವೀಕಾರ ಮಾಡಿರ್ಬೋದು, ಆದ್ರೆ ಈ ನೆಲದ ಸಂಸ್ಕೃತಿ ಅವರ ಭಾವನೆಯನ್ನ ಧಿಕ್ಕರಿಸುತ್ತದೆ. ಹೀಗಾಗಿ ಭಾನು ತಾವು ಮಾತನಾಡಿರುವ ಬಗ್ಗೆ ವಿಷಾದ ವ್ಯಕ್ತಪಡಿಸಬೇಕು. ಇನ್ನು ಬಹುಸಂಖ್ಯಾತರ ಭಾವನೆಗೆ ಧಕ್ಕೆ ತರುವ ರೀತಿ ಭಾನು ಮುಸ್ತಾಕ್ ಮಾತಾಡಿದನ್ನ ಮುಖ್ಯಮಂತ್ರಿಗಳು ಸಮರ್ಥಿಸಿಕೊಳ್ಳುತ್ತಾರಾ ಎಂದು ಅವರು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಕಿಡಿಕಾರಿದ್ರು. ಇನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ರಾಜ್ಯದ ನೀರಾವರಿ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ. ರಾಜ್ಯದ ನೀರಾವರಿ ಯೋಜನೆಗಳು ಪೂರ್ಣಗೊಳ್ಳಲು ಎರಡು ಲಕ್ಷ ಕೋಟಿ ಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ಅದಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಸಹ ಖರ್ಚು ಮಾಡಲ್ಲ. ಎಲ್ಲ ಹಣವನ್ನ ಗ್ಯಾರಂಟಿಗಳಿಗೆ ವಿನಿಯೋಗಿಸಲಾಗಿದೆ. ಬೆಲೆ ಏರಿಕೆ, ಭ್ರಷ್ಟಾಚಾರ ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರದ ಸಾಧನೆಯಾಗಿದ್ದು ರಾಜ್ಯದ ಜನ ಸಂಕಷ್ಟ ಎದುರಿಸುತ್ತಿದ್ದಾರೆ ಎಂದು ಅವರು ಕಿಡಿಕಾರಿದ್ದಾರೆ.
ಅಡಿಗೆ ಎಣ್ಣೆಯಿಂದ ಹಿಡಿದು ಕುಡಿಯೋ ಎಣ್ಣೆಯವರೆಗೂ ದರ ಏರಿಕೆ ಮಾಡಿದ್ದಾರೆ. ಅಡಿಗೆ ಎಣ್ಣೆ ದರನೂ ಏರಿಸಿದ್ರು, ಕುಡಿಯೋ ಎಣ್ಣೆ ದರನೂ ಏರಿಸಿದ್ರು. ಈಗ ಮೊನ್ನೆ ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ದಾರೆ. ಇದು ಎರಡನೇ ಬಾರಿ ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ರು. ಅಬ್ಕಾರಿ ಸುಂಕ ಆಯಿತು, ಎಲ್ಲದರ ಬೆಲೆಯನ್ನು ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಇನ್ನು ಅವರಿಗೆ ಒಂದೇ ಒಂದು ಬಾಕಿ ಇರೋದು, ಈ ಔರಂಗಜೇಬು ಜಜಿಯಾ ಅಂತ ಒಂದು ತಲೆಗಂದಾಯ ಹಾಕಿದ್ನಂತೆ. ಹಂಗೆ ಒಂದು ತಲೆಗಂದಾಯ ಹಾಕ್ಬಿಟ್ರೆ ಇನ್ನೇನೂ ಬಾಕಿ ಉಳಿಯಲ್ಲ. ತಲೆಗಿಷ್ಟು ಅಂತ ಕಂದಾಯ ಹಾಕೋದಷ್ಟೇ ಬಾಕಿ ಇರೋದು ಅವರಿಗೆ.
तेरा ऑटो
ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ.
आराम आराम
ಇದೊಂಥರ ಹೆಂಗಿದೆ ಅಂದ್ರೆ, ಮತ್ತೆ ಹೇಳ್ತಾರೆ ನಾವು ಪಂಚ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ನಮ್ ಜೋಬಿಗೆ ಕೈ ಹಾಕಿ ನಮ್ದೇ ಹತ್ತು ಸಾವಿರ ರೂಪಾಯಿ ಹೊಡೆದು ನಮ್ಮ ಹೆಂಡ್ರ ಕೈಗೆ ಎರಡ್ ಸಾವಿರ ಕೊಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ಕೊಟ್ಟಿದ್ದು ಕಿ ನಮ್ಮ ಹೆಂಡ್ರಿಗೆ ನಮ್ಮ ಜೋಬಿಂದೇ ದುಡ್ಡು.
आराम से ಅದ್ರ ಮತ್ತೆ ದಬ್ಬಕತ್ತಾರ.
ಎಲ್ಲ ಅಗತ್ಯ ವಸ್ತುಗಳ ದರ ಏರಿಕೆಯನ್ನ ಈ ಸರ್ಕಾರ
ವಿಚಾರದಲ್ಲಿ ನಿಮ್ಮ ಸ್ಟ್ಯಾಂಡ್ ಏನು ಸರ್? ಈಗ ರಾಜ್ಯ ಸರ್ಕಾರ ಅಂತೂ ಬಾನು ಮುಷ್ತಾಕ್ ಅವರು.
ನೋಡಿ ನೋಡಿ ಬಹಳ ಸ್ಪಷ್ಟ. ನಾವು ಎಂತ ಮುಸ್ತಾಕ್, ಬಾನು ಬಾನು ಮುಸ್ತಾಕ್ ಅವರು ಕನ್ನಡ ಧ್ವಜ ಅರಿಶಿಣ ಕುಂಕುಮದ ಬಗ್ಗೆ, ತಾಯಿ ಭುವನೇಶ್ವರಿಯ ಬಗ್ಗೆ ಅವ್ರ ಭಾವನೆ ಈ ನೆಲದ ಸಂಸ್ಕೃತಿಗೆ ಪೂರಕವಾಗಿರೋದಲ್ಲ.
ಸರ್, ಈಗ ಬಿಜೆಪಿ ಅವರು
ಅವರು ಇಸ್ಲಾಮನ್ ಸ್ವೀಕಾರ ಮಾಡಿರ್ಬೋದು, ಮುಸಲ್ಮಾನರಾಗೇ ಹುಟ್ಟಿರ್ಬೋದು. ಈ ನೆಲಕ್ಕೊಂದು ಸಂಸ್ಕೃತಿ ಇದೆ. ಈ ನೆಲದ ಸಂಸ್ಕೃತಿ ಅವರ ಭಾವನೆಯನ್ನ ಧಿಕ್ಕರಿಸುತ್ತೆ. ತಾಯಿ ಭುವನೇಶ್ವರಿಯ ಬಗ್ಗೆ ಅವ್ರ ಭಾವನೆ, ಅರಿಶಿನ ಕುಂಕುಮದ ಬಗ್ಗೆ ಅವ್ರ ಭಾವನೆ. ತಾಯಿ ಭುವನೇಶ್ವರಿ ಬುರ್ಕ ಹಾಕಕ್ಕಾಗತ್ತೇನ್ರಿ? ಕುಂಕುಮನೇ ಇಡಬೇಕು ತಾಯಿ ಭುವನೇಶ್ವರಿಗೆ, ಆರತಿನೇ ಬೆಳಗಬೇಕು, ಹ್ಮ್ ಪುಷ್ಪನೇ ಸಮರ್ಪಣೆ ಮಾಡ್ಬೇಕು. ನಾವು ಬುರ್ಕ ಹಾಕಕ್ಕಾಗತ್ತಾ? ಬುರ್ಕ ಹಾಕಕ್ಕಾಗಲ್ಲ ತಾಯಿ ಭುವನೇಶ್ವರಿಗೆ. ಅವರ ಅರಿಶಿನ ಕುಂಕುಮದ ಭಾವನೆ ಬಗ್ಗೆ ಬಗೆಗಿನ ಭಾವನೆ ಈ ನೆಲದ ಸಂಸ್ಕೃತಿಗೆ ಪೂರಕವಾಗಿರೋದಲ್ಲ.
ಅಲ್ಲ, ಈಗ ಕ-
ನೋಡಿ, ಅವರು ಈಗ ನೆಲಕ್ಕೆ ಒಂದು ಸಂಸ್ಕೃತಿ ಇದೆಯಲ್ವಾ? ನಾವೇನಾದ್ರೂ ಇಸ್ಲಾಂ ಬಗ್ಗೆ ಹಂಗೆ ಮಾತಾಡಿದ್ರೆ, ಕುರಾನ್ ಬಗ್ಗೆ ಹಂಗೆ ಮಾತಾಡಿದ್ರೆ, ಮೊಹಮ್ಮದ್ ಪೈಗಂಬರ್ ಬಗ್ಗೆ ಹಂಗೆ ಮಾತಾಡಿದ್ರೆ, they cannot tolerate. ಸಹಿಸ್ಕೊಳ್ತಾರಾ? ಏನ್ ಮಾಡಿರೋರು? ಒಂದು ವೇಳೆ ಒಂದು ವೇಳೆ ಇಸ್ಲಾಂ ಬಗ್ಗೆಯೇ ಬಾನು ಮುಸ್ತಾಕ್ ಅವ್ರು ಹೀಗೆ ಅಗೌರವ ತರೋ ರೀತಿನಲ್ಲಿ ಮಾತಾಡಿದ್ರೆ ಅವ್ರನ್ನ ಕಲ್ಲಲ್ಲಿ ಸಾಯಿಸ್ಬಿಡೋರು ಅವ್ರನ್ನ. ನಾವು ಆ ಥರ ಏನು ಮಾಡ್ತಿಲ್ಲ, ನೀವು ಮಾತಾಡಿದ್ದ ಭಾವನೆ ಸರಿ ಇಲ್ಲ, ವಿಷಾದ ವ್ಯಕ್ತಪಡಿಸಿ ಅಂತ ಕೇಳಿದ್ದೇವೆ. ನೀವು ಇಲ್ಲಿರುವ ಬಹುಸಂಖ್ಯಾತರಲ್ಲ, ಅಲ್ಪಸಂಖ್ಯಾತರಾಗಿದ್ರು ಹಂಗೆ ಮಾತಾಡಬಾರ್ದು. ಬಹುಸಂಖ್ಯಾತರ ಭಾವನೆಗೆ ಧಕ್ಕೆ ತರೋ ರೀತಿನಲ್ಲಿ, ನಾಡಿನ ಸಂಸ್ಕೃತಿಗೆ ಅಗೌರವ ತೋರೋ ರೀತಿನಲ್ಲಿ ನೀವು ಮಾತಾಡಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಅವ್ರ ಆಯ್ಕೆಯನ್ನು ಸಮರ್ಥನೆ ಮಾಡ್ಕೊಂಡಿದ್ದೀರಿ, ಅವ್ರ ಮಾತನ್ನು ನೀವು ಸಮರ್ಥಿಸ್ತೀರಾ? ತಾಯಿ ಭುವನೇಶ್ವರಿ ಬಗ್ಗೆ ಅವ್ರು ಆಡಿದ ಮಾತನ್ನ, ಅರಿಶಿನ ಕುಂಕುಮದ ಬಗ್ಗೆ ಅವ್ರು ಆಡಿದ ಮಾತನ್ನ, ಕನ್ನಡದ ಬಾವುಟದ ಬಗ್ಗೆ ಅವ್ರು ಆಡಿದ ಮಾತನ್ನ ನೀವು ಸಮರ್ಥಿಸ್ತೀರಾ? ನೀವು ಸಮರ್ಥಿಸೋದಲ್ಲ ಅಲ್ಲ ಅನ್ನೋದಾದ್ರೆ ನೀವು ಹೇಳ್ಬೇಕಾಗಿತ್ತಲ್ಲ, ನೀವು ಹೇಳಿದ್ ಸರಿ ಇಲ್ಲ, ಕ್ಷಮೆ ಕೇಳಿ ಅಂತ ಹೇಳಿ. ನಿಮಗೆ ನಾಡು ನುಡಿ ಬಗ್ಗೆ ನಿಜವಾದ